ನಮಸ್ತೆ ನನ್ನ ಯೂಟ್ಯೂಬ್ ಚಾನಲ್ಗೆ. ಟೈಮ್ ಬಂದುಬಿಟ್ಟು ಏಳು ಕಾಲು. ಇವಾಗ ಅಡುಗೆ ಮಾಡೋಣ ಅಂತ ಬಂದೆ. ಬೆಳಗ್ಗೆ ಏನು ಮಾಡೋದಪ್ಪ ಅಡುಗೆ ಅಂತ ಅಂದ್ಕೊಂಡೆ. ನನಗೆ ಮುದ್ದೆ ಮಾಡಿದ್ರೆ ಏನು ಸಾಂಬಾರು ಮಾಡೋದು ಅಂದ್ಬಿಟ್ಟು ಮುದ್ದೆ ಬೇಡ ಅಂದ್ಬಿಟ್ಟು ಇವತ್ತು ಯಾಕೋ ಮುದ್ದೆ ಬೇಡ ಅನ್ನಿಸ್ತು. ಅದಕ್ಕೆ ಸ್ವಲ್ಪ ಗೋಧಿ ಹಸಿಟ್ಟು, ಮಾಮೂಲಿ ಗೋಧಿ ಹಸಿಟ್ಟು, ರಾಗಿ ಹಸಿಟ್ಟು ದೋಸೆ ಹುಯ್ಯೋಣ ಅಂದ್ಬಿಟ್ಟು. ಇದು ಅಂದರೆ ನಂಗೆ ತುಂಬ ಇಷ್ಟ. ನನಗೆ ಇನ್ನೂ ಒಂದು ಬಳಿಯ ರೊಟ್ಟಿ ಅಂತಾರಲ್ಲ, ರಾಗಿ ರೊಟ್ಟಿ ಮಾಡೋದು, ಅದು ಬರೋಲ್ಲ ನನಗೆ. ಹಾಗಾಗಿ ನನಗೇನಾದ್ರು ರಾಗಿ ರೊಟ್ಟಿ ಮತ್ತು ಈ ಥರ ತಿನ್ ದೋಸೆ ತಿನ್ನಬೇಕು ಅಂದರೆ ಇದು ಮಾಡ್ಕೊಂಬಿಡ್ತೀನಿ ನಾನು. ಅದಕ್ಕೆ ಇದನ್ನು ಮಾಡೋಣ, ರಾಗಿ ಹಸಿಟ್ಟು ಮತ್ತು ಗೋಧಿ ಹಸಿಟ್ಟು ಎರಡು ಬೆರೆಸ್ಬಿಟ್ಟು ದೋಸೆ ಹುಯ್ದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ತೆಳುವಲ್ಲಿ ಒಂಥರ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅದಕ್ಕೆ ನನಗಿಷ್ಟ ಇದು. ನನಗೆ ರಾಗಿ ರೊಟ್ಟಿ ಮಾಡೋಕ್ಕೆ ಬರೋಲ್ಲ, ಅದಕ್ಕೋಸ್ಕರ ನನಗೆ ರಾಗಿ ರೊಟ್ಟಿ ಮಾಡಬೇಕು ಅಂದರೆ ನನಗದು ಸ್ವಲ್ಪ ಹಸಿಟ್ಟು ಹಸಿಟ್ಟೆಲ್ಲ ಹಂಗೆ ಇರುತ್ತೆ. ಹಂಗಾಗಿ ನಂಗೆ ರಾಗಿ ರಸ್ ರಾಗಿ ರೊಟ್ಟಿ ಮಾಡೋಕ್ಕೆ ಬರೋಲ್ಲ. ಅದಕ್ಕೆ ನಾನು ಈ ಥರ ದೋಸೆ ಹುಯ್ ಹುಯ್ದು ಬಿಡ್ತೀನಿ. ಅದಕ್ಕೆ ದೋಸೆ ಹುಯ್ಯೋಣ ಅಂದ್ಬಿಟ್ಟು ದೋಸೆ ಹುಯ್ತಾಯಿದ್ದೀನಿ. ನನ್ನ ಮಗ ಬೋಂಡ ಮಾಡಿಕೊಡಮ್ಮ ಅಂತ ಈ ಮೂರು ದಿವಸದಿಂದ ಕೇಳ್ತಾಯಿದ್ದ. ನಾನು ಬೋಂಡ ಮಾಡೋಣ, ಮಾಡ್ಕೊಡ್ತೀನಿ ಬಿಡಪ್ಪ ಅಂತೇಳಿ ಎಣ್ಣೆ ಬೇರೆ ಖಾಲಿಯಾಗಿತ್ತಲ್ಲ, ಹಂಗಾಗಿ ಸುಮ್ಮನೆ ಆಗಿದ್ದೆ. ಮತ್ತು ಎಣ್ಣೆ ಬೇರೆ ಇರಲಿಲ್ವಲ್ಲ, ಅದಕ್ಕೇ ಇವತ್ತು ಮಾಡಿಕೊಡೋಣ ಅಂದ್ಬಿಟ್ಟು ಈರುಳ್ಳಿ ಹೆಚ್ಕೊತಾ ಇದ್ದೀನಿ. ಹಂಗೆ ದೋಸೆ ಜೊತೇಲಿ ಅದು ತಿನ್ಕೊತಾನೆ ಅಂತ. ಚಳಿ ಬೇರೆ ಅಲ್ವಾ, ಏನಾದ್ರು ಸೈಡ್ಗಿದ್ರೆ ತಿನ್ಕೊತಾನೆ ಅಂದ್ಬಿಟ್ಟು ಈರುಳ್ಳಿ ಹೆಚ್ಕೊತಾ ಇದ್ದೀನಿ. ಒಂದು ಕಡೆ ದೋಸೆ ಹುಯ್ದಿದ್ದೀನಿ. ನಾನು ಯಾವತ್ತೂ ರಾಗಿ ರೊಟ್ಟಿ ನಾನು ಮಾಡೇ ಇಲ್ಲ, ಒಂದು ದಿವಸನೂ ನಾನು ರಾಗಿ ರೊಟ್ಟಿ ಮಾಡೇ ಇಲ್ಲ. ನೋಡಿ, ಈ ಥರ ದೋಸೆ ಥರ ಹುಯ್ದ್ಬಿಟ್ಟು ಇದು ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಅಂದರೆ ರಾಗಿ ರೊಟ್ಟಿ ಒಂದ್ಸಲ ಮಾಡೋಣ ಅಂದ್ಬಿಟ್ಟು ನಾನು ಹೆಂಚಿನ ಮೇಲೆ ಒಲೆ ಮೇಲೆ ಮಾಡೋಕ್ಕೋಗಿದ್ದೆ. ಒಲೆ ಮೇಲೆ ಮಾಡೋಕ್ಕೋಗಿದ್ದೆ. ಆವಾಗ ಎಲ್ಲ ಕಿತ್ತು ಕಿತ್ತು ಹೋಗ್ಬಿಡೋದು ರಾಗಿ ರೊಟ್ಟಿ, ಸರಿಯಾಗಿ ಬರ್ತಾನೆ ಇರಲಿಲ್ಲ. ಆಮೇಲೆ ಯಾರ ಹತ್ರನಾದರೂ ಹೇಳಿದ್ರೆ ಹೆಂಗಸ್ರುಗಳಾಗಿ ಹುಟ್ಟಿ ರಾಗಿ ರೊಟ್ಟಿ ಮಾಡೋಕ್ಕೆ ಬರಲ್ವಾ ಅಂತೇಳಿ ಎಲ್ಲ ಆಡ್ಕೊಳ್ಳೋರು. ಹಂಗಾಗಿ ನನಗೆ ರಾಗಿ ರೊಟ್ಟಿ ಮಾಡೋಕ್ಕೆ ಬರಲ್ಲ. ಆಡ್ಕೊಂತಾರೋ ಬಿಡ್ತಾರೋ ನಂಗೆ ಗೊತ್ತಿಲ್ಲ, ಆದರೆ ನಂಗೆ ರಾಗಿ ರೊಟ್ಟಿ ನಾನು ಇವತ್ತು ಮಾಡಲ್ಲ. ನನಗೆ ಹೆಂಚಿನ ಮೇಲೆ ಬಳಿಯೋ ರೊಟ್ಟಿನೂ ಬರಲ್ಲ. ಅದಕ್ಕೆ ನನಗೇನಾದ್ರು ತಿನ್ನಬೇಕು ಅಂದರೆ ಈ ಥರ ದೋಸೆ ಹುಯ್ಕೊಂಬಿಡ್ತೀನಿ. ಅದು ಒಂಥರ ಚೆನ್ನಾಗಿರುತ್ತೆ. ಎರಡು ಹಸಿಟ್ಟನ್ನು ಬೆರೆಸ್ಬಿಟ್ಟು ಜ ದೋಸೆ ಹುಯ್ದ್ರೆ ಅದು ಒಂಥರ ರಾಗಿ ರೊಟ್ಟಿ ಥರನೇ ಇರುತ್ತಲ್ವ. ಯಾವ ಥರ ಮಾಡ್ಕೊಂಡು ತಿಂದರೆ ಏನು ಅಲ್ವಾ, ಈಗ ರಾಗಿ ರೊಟ್ಟಿನೇ ಅಂತ ಏನಿಲ್ವಲ್ಲ. ಅದಕ್ಕೋಸ್ಕರ ನಾನು ಈ ಥರ ದೋಸೆ ಹುಯ್ಕೊತೀನಿ. ಚೆನ್ನಾಗಿರುತ್ತೆ ಇದು ತಿನ್ನೋಕ್ಕೆ. ಆಮೇಲೆ ನಮ್ಮದು ತವ ಒಂದು ಸ್ವಲ್ಪ ಹೋಗ್ಬಿಟ್ಟೈತೆ, ಅದಕ್ಕೇ ಅದಕ್ಕೆ ಸ್ಪೂನಲ್ಲೆಲ್ಲ ಎಣ್ಣೆ ಬಿಟ್ಟರೆ ತವದ ಮೇಲೆ ದೋಸೆಗಳು ಸರಿಗೆ ಬರೋಲ್ಲ. ಅದಕ್ಕೇ ಈರುಳ್ಳಿ ಹಾಕಿ ಉಜ್ಜಿ ಉಜ್ಕೊಂಡು ಉಜ್ಜಿಬಿಟ್ಟು ನಾನು ದೋಸೆ ಮಾಡಿದ್ರೆ ತವ ಚೆನ್ನಾಗಿ ದೋಸೆ ಬರುತ್ತೆ ನೀಟಾಗಿ, ಇಲ್ಲಾಂದರೆ ಬರೋಲ್ಲ. ಇದು ತವ ಬಂದ್ಬಿಟ್ಟು ಪಟಾಕಿ ಚೀಟಿಲಿ ತಗೊಂಡಿದ್ದೆ. ಹಂಗಾಗಿ ಅದು ಜಾಸ್ತಿ ದಿವಸ ಆಗೈತಲ್ವ, ಆವಾಗಲೇ ಒಂದು ಐದು ವರ್ಷ ಇನ್ನೇನೋ ಆಗೈತೆ ನಾನು ದೋಸೆ ಅದು ತವ ತಗೊಂಡು. ನೋಡಿ, ದೋಸೆ ಈ ಥರ ರೊಟ್ಟಿನೂ ಈ ಥರ ರಾಗಿ ರೊಟ್ಟಿ ಥರನೂ ಕಾಣಿಸುತ್ತೆ, ಈ ಥರ ದೋಸೆ ಥರನೂ ಕಾಣಿಸುತ್ತೆ. ಚೆನ್ನಾಗಿತ್ತು ತೆಳ್ಳಗೆ ನೋಡಿ ಎಷ್ಟು ಚೆನ್ನಾಗಿ ಒಂಥರ ತಿನ್ನೋಕ್ಕೂ ಸ್ಮೂ ಚೆನ್ನಾಗಿರುತ್ತಿದ್ದು ಈ ಥರ ಇದ್ದರೆ. ಅದಕ್ಕೆ ಸ್ವಲ್ಪ ಬೆಳಗ್ಗೆದು ಟೊಮಟೊ ಗೊಜ್ಜಿತ್ತು, ಅದಕ್ಕೆ ಮುದ್ದೆ ಮಾಡೋದು ಇನ್ನೇನು ಅಂದ್ಬಿಟ್ಟು ಅದಕ್ಕೆ ದೋಸೆ ಮಾಡಿದೆ. ಜೊತೆಗೆ ಸ್ವಲ್ಪ ಬೋಂಡ ಮಾಡಿಕೊಡೋಣ ಅಂತ ನನ್ನ ಮಗನಿಗೆ. ನೋಡಿ ಎಷ್ಟು ಚೆನ್ನಾಗಿ ಬಂದೈತಾ, ಚೆನ್ನಾಗಿ ಬಂದೈತಾ ನನಗೆ ಈ ಥರ ಮಾಡಬೇಕು ಅಂದರೆ ತುಂಬ ಇಷ್ಟ. ನೋಡಿ, ಇದೆಲ್ಲ ರೆಡಿ ಮಾಡ್ಕೊಂಡೆ ಬೋಂಡದ ಹಸಿಟ್ಟು ಕಲಸೋಣ ಅಂದ್ಬಿಟ್ಟು. ಇದಕ್ಕೆ ನಾನು ಏನೇನು ಹಾಕಿದ್ದೀನಿ ಗೊತ್ತಾ? ಹುಳ್ಳಿಕಾಯಿ, ಈರುಳ್ಳಿ, ಪುದೀನ, ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಮೆಣಸಿನ್ಕಾಯಿ ಹಾಕಿದ್ದೀನಿ. ಮೆಣಸಿನ್ಕಾಯಿ ಕಮ್ಮಿನೇ ಹೆಚ್ಚು ಹಾಕಿದ್ದೀನಿ, ಯಾಕಂದರೆ ನಮ್ಮ ಮನೇಲಿ ಖಾರ ಜಾಸ್ತಿ ತಿನ್ನಲ್ಲ ನಾವು, ಎಷ್ಟು ಬೇಕೋ ಅಷ್ಟೇ ತಿನ್ನೋದು. ಅದಕ್ಕೋಸ್ಕರ ಸ್ವಲ್ಪ ಒಣಮೆಣ್ಸಿನ್ಕಾಯಿ ಕಮ್ಮಿನೇ ಹಾಕಿದ್ದೀನಿ. ನಾನು ಹುಳ್ಳಿಕಾಯಿ ಹಾಕಿದ್ದೀನಿ, ಯಾಕಂದರೆ ಇದು ನಾನು ಹುಳ್ಳಿಕಾಯಿ ಫಸ್ಟ್ ಟೈಮ್ ನಾನು ಬೋಂಡಕ್ಕೆ ಹಾಕ್ತಾಯಿರೋದು. ಯಾಕೆ ಅಂತ ಕೆ ಯಾಕೆ ಅಂತ ಹೇಳ್ತೀನಿ. ಇದನ್ನು ಹೆಂಗೆ ಕಲ್ತ್ಕೊಂಡೆ ನನಗಿದು ಹೆಂಗೆ ಅಂದರೆ, ಮೊನ್ನೆ ನಮ್ಮ ಅಕ್ಕವ್ರ ಊರಿಗೆ ಹೋಗಿದ್ದೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ. ನಮ್ಮಮ್ಮ ಬೋಂಡ ಮಾಡಬೇಕು ಅಂತ ಹೇಳ್ತು ನಮ್ಮ ಅಕ್ಕ. ಅದಕ್ಕೆ ನಮ್ಮಮ್ಮ ಈರುಳ್ಳಿ ಮತ್ತು ಆಲೂಗೆಡ್ಡೆ ಎಲ್ಲ, ಆಲೂಗೆಡ್ಡೆ ಸಣ್ಣಗೂ ಸಣ್ಣಗೆ ಹೆಚ್ಕೊಂತು. ನಮ್ಮಮ್ಮ ಹೇಳ್ತು, ಏನಕ್ಕಮ್ಮ ಈರುಳ್ಳಿ ಬೋಂಡಕ್ಕೆ ಆಲೂಗೆಡ್ಡೆ ಅಂತ ನಾನು ಕೇಳಿದೆ. ನಮ್ಮಮ್ಮ ಹೇಳ್ತು, ಈರುಳ್ಳಿ ಉಳ್ ಆಲೂಗೆಡ್ಡೆ, ಹುಳ್ಳಿಕಾಯಿ, ಕ್ಯಾರೆಟು, ಪ್ರತಿಯೊಂದು ತರಕಾರಿನೂ ನಾವು ಏನೇನೆಲ್ಲ ತರಕಾರಿ ತರ್ತೀವೋ ಆ ತರಕಾರಿ ಎಲ್ಲ ಸಣ್ಣಗೆ ಹೆಚ್ಚಿಬಿಟ್ಟು ಬೋಂಡಕ್ಕೆ ಹಾಕಿದ್ರೆ ಬೋಂಡ ಸೂಪರಾಗಿ ಬರುತ್ತಂತೆ. ನಮ್ಮಮ್ಮ ಹೋಟ್ಲಲ್ಲಿ ಮಾಡ್ತೈತಂತೆ. ನಮ್ಮಮ್ಮ ಹೋಟ್ಲು ಕೆಲ್ಸಕ್ಕಲ್ಲಿ ಹೋಗೋದು, ನಮ್ಮಮ್ಮ ನೋಡ್ಕೊಂಡೈತೆ ಹೋಟ್ಲಲ್ಲಿ ಮಾಡೋದು. ಹಾಗಾಗಿ ನಮ್ಮಮ್ಮ ಅದೆಲ್ಲ ಹಾಕ್ಬಿಟ್ಟು ಅವ್ರ ಮನೇಲಿ ಅವತ್ತು ಬೋಂಡ ಮಾಡಿದರು, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಮ್ಮ ಮನೇಲಿ ಅದೆಲ್ಲ ಏನೂ ಇಲ್ಲ, ಆದರೆ ಈಗ ಸದ್ಯಕ್ಕೆ ಹುಳ್ಳಿಕಾಯಿ ಇದ್ವು, ಅದಕ್ಕೆ ಹುಳ್ಳಿಕಾಯಿ ಸಣ್ಣಗೆ ಹಚ್ಬಿಟ್ಟು ಬೋಂಡಕ್ಕೆ ಹಾಕಿದ್ದೀನಿ, ನೋಡೋಣ ಅಂದ್ಬಿಟ್ಟು. ಅದು ಒಂದು ಚೆನ್ನಾಗಿರುತ್ತಲ್ವ. ನನ್ನ ಜೊತೆಗೆ ಒಂದು ಸ್ವಲ್ಪ ಪುದೀನ ಹಾಕಿದ್ದೀನಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಅದನ್ನು ಹಸಿಟ್ಟು ಕಲ್ಸ್ಕೊತಾ ಇದ್ದೀನಿ. ನೋಡೋಣ, ಇವತ್ತು ನಾನು ಹೊಸ್ದಾಗಿ ಹುಳ್ಳಿಕಾಯಿ ಹಾಕ್ಬಿಟ್ಟು ಬೋಂಡ ಮಾಡ್ತಾಯಿದ್ದೀನಿ. ನೋಡೋಣ, ಬೋಂಡದ ಅಂದರೆ ಎಲ್ಲ ತರಕಾರಿನೂ ಸಣ್ಣಗೆ ಹಚ್ಬಿಟ್ಟು ಬೋಂಡ ಮಾಡಿದ್ರೆ ಸೂಪರಾಗಿರುತ್ತಂತೆ. ಈಗ ಮನೇಲಿ ಏನಾದ್ರು ತರಕಾರಿ ತಂದಾಗ ತಿನ್ನಲ್ಲ, ಒಂದೊಂದಕ್ಕೆ ಪಲ್ಯಗಳು ಮಾಡಿಕೊಟ್ರೆ ತಿಂತಾರೆ. ಸಾರಿಗೆ ಹಾಕಿದ್ರೆ ನನ್ನ ಮಗನೂ ಅಷ್ಟೇ ಒಂದೊಂದ್ಸಲ ತರಕಾರಿ ಸಹ ತಿನ್ನೋದೇ ಇಲ್ಲ. ಹುಳಿ ಸಾರಿಗೆ ಏನಾದರೂ ತರಕಾರಿ ಹಾಕಿದ್ರೆ ತಿನ್ನೋದೇ ಇಲ್ಲ. ಹಿಂಗೇನಾದರೂ ನಾನು ಅಷ್ಟೇ ಹಿಂಗೇನಾದ್ರು ಬೋಂಡನೋ ಮತ್ತು ತರಕಾರಿ ಪಲ್ಯನೋ ಏನಾರು ಮಾಡಿಬಿಡ್ತೀನಿ ತರಕಾರಿ ಇದ್ದಾಗ, ಚೆನ್ನಾಗಿರುತ್ತೆ. ನೋಡೋಣ, ಇವತ್ತು ನಾನು ಕಲಸಿ ಇವತ್ತು ನಾನು ನಮ್ಮ ಅಮ್ಮನ ಥರ ಮಾಡೋಣ ಅಂದ್ಕೊಂಡಿದ್ದೀನಿ. ನಮ್ಮ ಅಮ್ಮನೇ ಹೇಳಿದ್ದು, ನನಗೆ ಇಷ್ಟು ದಿನದಿಂದ ಗೊತ್ತೇ ಇರಲಿಲ್ಲ ಆ ಥರ ಎಲ್ಲ ಹಾಕ್ತಾರೆ ಅಂತ. ನಮ್ಮಮ್ಮನೇ ಎಲ್ಲ ಥರದ ತರಕಾರಿನೂ ಹಾಕ್ಬಿಟ್ಟು ಬೋಂಡ ಮಾಡಿದ್ರು ಚೆನ್ನಾಗಿರುತ್ತೆ ಅಂತ. ನಮ್ಮ ಅಕ್ಕವ್ರ ಮನೇಲಿ ಚೆನ್ನಾಗಿತ್ತು. ನೋಡೋಣ, ಇವತ್ತು ನಾನು ಮಾಡ್ತೀನಿ ಯಾವ ಥರ ಬರುತ್ತೆ ಅಂತ. ಎಣ್ಣೆ ಕಾಯೋಕೆ ಇಟ್ಟಿದ್ದೀನಿ, ನೋಡೋಣ. ಇವಾಗ ನಾನು ಹಾಕ್ತಾಯಿದ್ದೀನಿ ಬೋಂಡನ. ಅದು ಎಲ್ಲ ತ ಹುಳ್ಳಿಕಾಯಿ ಹಾಕಿರೋದು ಅಂದರೆ ಹುಳ್ಳಿಕಾಯಿ ಸಣ್ಣಗೆ ಅಂದರೆ ಸಣ್ಣಗೆ ಹಚ್ಕೋಬೇಕು, ಸಖತ್ತು ಸಣ್ಣ ಹಚ್ಬೇಕಂದ್ರೆ ಬೇಯಬೇಕಲ್ವ ಎಣ್ಣೆಯಲ್ಲಿ, ಅದಕ್ಕೋಸ್ಕರ ಸ್ವಲ್ಪ ಸಣ್ಣಗೆ ಹೆಚ್ಚಬೇಕು ಹುಳ್ಳಿಕಾಯಿ. ಜಾಸ್ತಿ ದಪ್ಪ ಹಚ್ಚಿದ್ರೂ ಬೇಯಲ್ವಲ್ಲ, ಹಾಗಾಗಿ ಎಳೆ ಹುಳ್ಳಿಕಾಯಿ ಆದರೆ ಇನ್ನೂ ಚೆನ್ನಾಗಿರ್ತೈತಿ. ನೋಡೋಣ. ಅಂದರೆ ನಾನು ಬೋಂಡ್ ಬೋಂಡಕ್ಕೆ ಸ್ವಲ್ಪ ಹಸಿಟ್ಟನ್ನ ದಪ್ಪನೇ ಬಿಡ್ತಾಯಿದ್ದೀನಿ. ಯಾಕೆ ಗೊತ್ತಾ, ಹಸಿ ಎಣ್ಣೆ ಸ್ವಲ್ಪ ಕಮ್ಮಿ ಇತ್ತು, ಸ್ವಲ್ಪ ಸಣ್ಣ ಮಾಡಿದ್ರೆ ಎಣ್ಣೆ ಜಾಸ್ತಿ ಇದಾಗುತ್ತೆ ಅಂದ್ಬಿಟ್ಟು ದಪ್ಪ ದಪ್ಪನೇ ಇದು ಮಾಡ್ತಾಯಿದ್ದೀನಿ.
ನಾನು ಸ್ಟವ್ ಮುಂದೆ ಜಾಸ್ತಿ ಹೊತ್ತು ನಿಂತ್ಕೊಳ್ಳಲ್ಲ, ಯಾಕಂದರೆ ನನಗೆ ಸ್ಟವ್ ಮುಂದೆ ಜಾಸ್ತಿ ಹೊತ್ತು ನಿಂತ್ಕೋಬಾರ್ದು. ಒಂದು ನಾನು ಸ್ಟವ್ ಮುಂದೆ ಬಂದರೆ ಒಂದು ಅರ್ಧ ಗಂಟೆ ಒಂದು ಅವರಲ್ಲಿ ನನಗೆ ಒಲೆ ಮುಂದೆ ಸ್ಟವ್ ಮುಂದೆ ಕೆಲಸ ಎಲ್ಲ ಮುಗ್ದೋಗ್ಬಿಡ್ಬೇಕು. ಅಡುಗೆದು ಮತ್ತು ಎಲ್ಲ ಕೆಲಸನೂ ಬೇಗ ಬೇಗ ಆಗೋಗ್ಬಿಡ್ಬೇಕು ನನಗೆ. ಜಾಸ್ತಿ ಹೊತ್ತು ಅದನ್ನೇ ಮಾಡಿದ್ದೇ ಮಾಡ್ಕೊಂಡು ಕೂತ್ಕೊಳ್ಳಲ್ಲ ನಾನು. ಹಾಗಾಗಿ ನನಗೆ ಬೇಗ ಕೆಲಸ ಮುಗ್ದೋಗ್ಬಿಡ್ಬೇಕು. ನಾನು ಯಾವುದೇ ಕೆಲಸ ಮಾಡಿದ್ರು ಬೇಗ ನನಗೆ ಆಗೋಗ್ಬಿಡ್ಬೇಕು, ಆ ಕೆಲಸ ಬೇಗ ಬೇಗ ಆಗಬೇಕು ನನಗೆ. ಅದಕ್ಕೋಸ್ಕರ ಸ್ವಲ್ಪ ಬೇಗನೆ ಮಾಡೋಣ ಅಂತ ನನ್ನ ಮಗ ಬೇರೆ ಹೊಟ್ಟೆ ಹೊಟ್ಟೆ ಹಸಿತೈತೆ ಅಂದ, ಅದಕ್ಕೆ ಬೇಗ ಮಾಡ್ಕೊಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ದಪ್ಪಗೆ ಹಾಕಿದ್ದೀನಿ ಸ್ವಲ್ಪ. ಹುಳ್ಳಿಕಾಯಿ ಒಳಗಡೆ ಹಾಕಿರೋದೆಲ್ಲ ಬೇಯಬೇಕಲ್ವ. ಪುದೀನ ಹಾಕಿದ್ರೂ ಚೆನ್ನಾಗಿರುತ್ತೆ ಬೋಂಡ. ನಾನು ಫಸ್ಟ್ ಟೈಮ್ ಪುದೀನ ಹಾಕಿದ್ದು. ಇನ್ಮೇಲೆ ನಾನು ಪುದೀನ ಸೊಪ್ಪು ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು, ಸಬಾಕ್ಸಿ ಸೊಪ್ಪು ಮತ್ತು ನಮ್ಮಮ್ಮ ಕೊತ್ತಂಬರಿ ಸ ಇದು ಕರಿಬೇವಿನ ಸೊಪ್ಪು ಮತ್ತು ನುಗ್ಗೆ ಸೊಪ್ಪು ಎಲ್ಲ ಹಾಕುತ್ತೆ ನಮ್ಮಮ್ಮ ಬೋಂಡಕ್ಕೆ. ಅವ್ರು ಹೋಟ್ಲಲ್ಲಿ ಮಾಡಿ ಅಭ್ಯಾಸ ಆಯ್ತಲ್ವ, ಅದಕ್ಕೋಸ್ಕರ ಎಲ್ಲ ಥರದ್ದು ಹಾಕುತ್ತೆ ನಮ್ಮಮ್ಮ. ಸ್ವಲ್ಪ ಸ್ವಲ್ಪನೇ ಎಲ್ಲ ಹಾಕಿ ಮಾಡಿದ್ರು ಚೆನ್ನಾಗಿರುತ್ತೆ. ಅಂದರೆ ಎಲ್ಲ ತರಕಾರಿನೂ ಎಲ್ಲ ಥರ ಸೊಪ್ಪುಗಳು ಹಾಕ್ಬೋದು ಬೋಂಡಕ್ಕೂ, ಚೆನ್ನಾಗಿರ್ತೈತೆ. ಅಂದರೆ ನಾವು ಅದು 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 ನಾನು ನಿಜವಾಗ್ಲೂ ಇಷ್ಟು ದಿನದಿಂದ ನನ್ಗೆ ಅದು ಗೊತ್ತೇ ಇರಲಿಲ್ಲ. ನಮ್ಮಮ್ಮ ಆ ಥರ ಮಾ ಕ್ಯಾರೆಟೆಲ್ಲ ಹಾಕ್ತಾರೆ ಬೋಂಡಕ್ಕೆ ಅಂತ ನಂಗೆ ಗೊತ್ತೇ ಇರಲಿಲ್ಲ. ನಮ್ಮಮ್ಮ ಹೇಳ್ತು, ನಂಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಇನ್ನೊಂದ್ಸಲ ಬಂದು ಇನ್ನೊಂದ್ಸಲ ನಾನು ಏನಾದ್ರು ತರಕಾರಿ ತಂದಾಗೆಲ್ಲ ಆ ಥರ ಟ್ರೈ ಮಾಡ್ತೀನಿ. ಅಂದರೆ ಈ ಥರ ಬೋಂಡ ಬಜ್ಜಿಗಳು ಮನೇಲಿ ಏನಾದರೂ ಮಾಡಬೇಕು ಅಂದರೆ ಸ್ವಲ್ಪ ಎಣ್ಣೆ ಜಾಸ್ತಿ ಇರಬೇಕು ನನಗೆ. ಏನು ಮಾಡೋದು, ಈಗಿನ ರೇಟಲ್ಲಿ ಎಣ್ಣೆನೂ ತರೋದು ಕಷ್ಟನೇ. ಅರ್ಧ ಅರ್ಧ ಕೆ ಜಿ ತಂದ್ರೂ ಅದು ಒಂದು ವಾರ ಅನ್ನುವಾಗ ಖಾಲಿ ಆಗಿಬಿಡುತ್ತೆ ಅರ್ಧ ಕೆ ಜಿ ಎಣ್ಣೆ. ಈ ಥರ ಏನಾದರೂ ತೇಲ್ಸೋಕ್ಕೆಲ್ಲ ಆಗಲ್ಲ. ಎಲ್ಲ ರೇಟು ಜಾಸ್ತಿ ಆಗಿರೋದಕ್ಕೆ ಅಂದರೆ ಇಂಥದ್ದೆಲ್ಲ ಮಾಡಬೇಕು ಅಂದರೆ ಸ್ವಲ್ಪ ಎಣ್ಣೆ ಐಟಮ್ ಜಾಸ್ತಿ, ಎಣ್ಣೆ ಜಾಸ್ತಿ ಇರಬೇಕು ಮನೆಯಲ್ಲಿ. ಇರೋದ್ರಲ್ಲಿ ಮಾಡಿಕೊಡ್ತಾಯಿದ್ದೀನಿ ನನ್ನ ಮಗನಿಗೆ. ನಾನು ಅರ್ಧ ಕೆ ಜಿ ತರಿಸಿದ್ದೆ ಅಂಗಡೀಲಿ, ಖಾಲಿ ಆಗಿಬಿಟ್ಟಿರೋದ್ರಿಂದ ಹಾಗಾಗಿ ಅವ್ನು ತಿನ್ನಬೇಕು ಅಂದ, ಅದಕ್ಕೆ ಮಾಡಿಕೊಟ್ಟೆ. ಪಾಪ ಮೂರು ದಿವಸದಿಂದ ಕೇಳ್ತಾ ಇದ್ದ ಅವ್ನು, ಮಾಡಿಕೊಡಮ್ಮ ಅಂತ, ಅದಕ್ಕೆ ಮಾಡಿಕೊಡೋಣ ಅಂತ ಮಾಡಿದ್ದೀನಿ. ನೋಡಿ, ಈ ಥರ ಬಂದೈತೆ. ಒಂದು ಸ್ವಲ್ಪ ದಪ್ಪನೇ ಮಾಡಿದ್ದೀನಿ, ಜಾಸ್ತಿ ಸಣ್ಣ ಏನು ಮಾಡಿಲ್ಲ. ನಾನು ಸಣ್ಣ ಬೋಂಡ ಜಾಸ್ತಿ ಸಣ್ಣ ಮಾಡಲ್ಲ, ಯಾಕಂದರೆ ನೋಡೋಕೆ ಒಂಥರ ಚೆನ್ನಾಗಿರಲ್ಲ. ಈ ಥರ ಒಂದು ಸ್ವಲ್ಪ ದಪ್ಪ ಇದ್ದರೆ ಚೆನ್ನಾಗಿರುತ್ತಲ್ವ, ಚೆನ್ನಾಗೈತೆ. ಯಾರಿಗೆಲ್ಲ ನಾನು ಮಾಡಿರೋ ಬೋಂಡ ಇಷ್ಟ ಆಗೈತೆ ಅವರೆಲ್ಲ ಕಮೆಂಟ್ ಮಾಡಿರಿ. ಬನ್ನಿ, ಧನ್ಯವಾದ.